ಎಲ್ರಿಗೂ ನಮಸ್ಕಾರ. ನಾನ್ ಅನ್ಸೂಯ, Anulokha Yoga and Wellness ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ರೂ ಹೇಗಿದ್ದೀರಾ? ನೀವೆಲ್ರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ವಿಷಯ ನಮ್ಮ ಮೆನ್ಸ್ಟ್ರುವಲ್ ಸೈಕಲ್ಸ್ ಟೈಮ್ ಅಲ್ಲಿ ಎಷ್ಟೊಂದ್ ಜನ, ಸುಮಾರು ಜನ ಇದನ್ನ ಫೇಸ್ ಮಾಡಿರ್ತೀವಿ. ಬ್ಲೋಟಿಂಗ್ ಫೇಸ್ ಮಾಡ್ತೀವಿ, ಕ್ರಾಂಪ್ಸ್ ಫೇಸ್ ಮಾಡ್ತೀವಿ, ಇಂಡೈಜೆಷನ್ ಫೇಸ್ ಮಾಡ್ತೀವಿ, ಸುಮಾರು ಚೇಂಜಸ್ ನ ಫೇಸ್ ಮಾಡ್ತೀವಿ. ಸೊ ಇವತ್ತಿನ ವಿಷಯ ಅದೇ, ಯಾವ ಆಸನ ಮಾಡಿದ್ರೆ ಆ ಟೈಮಲ್ಲಿ ನಮಗೆ ಕಂಫರ್ಟ್ ಜಾಸ್ತಿ ಆಗುತ್ತೆ, ಡಿಸ್ಕಂಫರ್ಟ್ ನಮ್ಮ ಬಾಡಿಯಿಂದ ಕಮ್ಮಿ ಮಾಡ್ಬೋದು ಅನ್ನೋದೇ ಇವತ್ತಿನ ವಿಷಯ. So menstrual cycle phase one ಶುರು ಆಗಿ ಮೂರ್ ದಿನ ನಾಲ್ಕ್ ದಿನ ಆ ಸುಮಾರು ಜನಕ್ಕೆ ಎನರ್ಜಿ ಲೆವೆಲ್ಸ್ ತುಂಬಾ ಕಮ್ಮಿ ಇರುತ್ತೆ. ಯಾಕೆಂದ್ರೆ it's obvious that ನಮ್ಮ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುತ್ತೆ. ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನ್ ಲೆವೆಲ್ ತುಂಬಾನೇ ಕಮ್ಮಿ ಇರೋದ್ರಿಂದ ಆ ಟೈಮಲ್ಲಿ ಇರಿಟೇಷನ್ಸ್ ಇರಿಟೇಷನ್ಸ್ ಬರುತ್ತೆ, ಫ್ರಸ್ಟ್ರೇಟ್ ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ, ಆ ವಿಷಯ ಇಲ್ದಲೆ ಕೋಪ ಮಾಡ್ಕೊಳ್ತಾ ಇರ್ತೀವಿ because mood swings change ಆಗ್ತಾ ಇರುತ್ತೆ, ಬ್ಲೋಟಿಂಗ್ ಜಾಸ್ತಿ ಆಗಿರುತ್ತೆ, ತುಂಬಾ ಕಮ್ಮಿ ತಿಂದ್ರು ತುಂಬಾ ಬ್ಲೋಟ್ ಆಗ್ತಿದೆ ಅಂತ ಅನ್ಸುತ್ತೆ, ಫೆಟಿಗ್ನೆಸ್, ಮೈಯಲ್ಲಿ ಏನೋ ಒಂಥರ ಫೆಟಿಗ್ನೆಸ್ ಜಾಸ್ತಿ ಆಗ್ತಿದೆ, ಮೈ ಭಾರ ಆಗ್ತಿದೆ, ಆ ಏನೋ ಒಂಥರ ನೋವು ಆಗ್ತಾ ಇದೆ ಅಂತ ಅನ್ಸುತ್ತೆ. ಅಂಡ್ ಎಸ್ಪೆಷಲಿ ಎಲ್ರಿಗೂ ನಾವೆಲ್ಲ ಫೇಸ್ ಮಾಡೋದೇ ಕ್ರಾಂಪ್ಸ್. ಸೊ ತೊಡೆಯ ಒಳಭಾಗದಲ್ಲಿ, ಸೊಂಟ, ಲೋಯರ್ ಬ್ಯಾಕ್ ಪೇನ್ ಆಗ್ತಾ ಇರುತ್ತೆ. ಸೊ ಸುಮಾರು ಚೇಂಜಸ್ ನ ನಮಗೆ ಆ ಟೈಮಲ್ಲಿ ಕಂಡು ಬರ್ತಾ ಇರುತ್ತೆ. ಇದು ಎಲ್ಲದಕ್ಕೂ ಕಾರಣ ನಮ್ಮ ಹಾರ್ಮೋನ್ ಚೇಂಜ್ ಆಗ್ತಾ ಇರೋದ್ರಿಂದ. ನಾನು ಏನ್ ಹೇಳದ್ನೋ ಆ ಎರಡ್ ಹಾರ್ಮೋನ್ಸು ತುಂಬಾ ಲೋ ಲೆವೆಲ್ಗೆ ಇಳಿಯೋದ್ರಿಂದ ಚೇಂಜಸ್ ನಮ್ಮ ಬಾಡಿಯಲ್ಲಿ ಕಂಡು ಬರುತ್ತೆ. ಸೊ ಆ ಟೈಮಲ್ಲಿ ಎಕ್ಸಸೈಸ್ ಮಾಡ್ಬೇಕಾ ಬೇಡ್ವಾ, ಇದು ಎಲ್ರಿಗೂ ಆ, ಬರೋ ಒಂದು ಪ್ರಶ್ನೆ. ಆ ಟೈಮಲ್ಲಿ ಎಕ್ಸಸೈಸ್ ಆಕ್ಚುಲಿ ಮಾಡಬಾರ್ದು, ರೆಸ್ಟ್ ತುಂಬಾನೇ ಅಗತ್ಯ ಬಾಡಿಗೆ. ಯಾಕೆ ತುಂಬಾ ಚೇಂಜಸ್ ಆಗಿರುತ್ತೆ ಬಾಡಿಯಲ್ಲಿ, ಹೀಟ್ ಉಷ್ಣಾಂಶತೆ ಜಾಸ್ತಿ ಇರುತ್ತೆ ಕೆಲವೊಬ್ರಿಗೆ, ಕೆಲವೊಬ್ರಿಗೆ ಕಮ್ಮಿ ಇರುತ್ತೆ, ಕೆಲವೊಬ್ರಿಗೆ ಎನರ್ಜಿ ಲೆವೆಲ್ಸ್ ತುಂಬಾನೇ ಲೋ ಇರುತ್ತೆ, ಕೆಲವು ಕೆಲವೊಬ್ರಿಗೆ ಎನರ್ಜಿ ಲೆವೆಲ್ಸ್ ಜಾಸ್ತಿ ಇರುತ್ತೆ. ಸೊ ಯಾರಿಗ್ ಸರಿ ಯಾರಿಗ್ ತಪ್ಪು ಅನ್ನೋದ್ರಿಂದ ಆ ಟೈಮಲ್ಲಿ ಎಲ್ರು ರೆಸ್ಟ್ ಮಾಡೋದೇ ಒಳ್ಳೇದು. ಎರಡ್ ದಿನ ರೆಸ್ಟ್ ತುಂಬಾನೇ ಅಗತ್ಯ. ಇಲ್ಲ ನಂಗೆ ತುಂಬಾನೇ ಕ್ರಾಂಪ್ಸ್ ಆಗ್ತಾ ಇದೆ, ತುಂಬಾ ಫೆಟಿಗ್ನೆಸ್ ಜಾಸ್ತಿ ಆಗ್ತಾ ಇದೆ, ಆಗ್ತಾ ಇಲ್ಲ, ಬಾಡಿಯಲ್ಲಿ ಏನೋ ಒಂಥರ ಪೇನ್ ಜಾಸ್ತಿ ಆಗ್ತದೆ, ನನ್ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳೋರು ಮೈಲ್ಡ್ ಆಗಿ ಎಕ್ಸಸೈಸ್ ಮಾಡೋದ್ರಿಂದ, ಅಂದ್ರೆ ಎಕ್ಸಸೈಸ್ ಅಂದ್ರೆ yoga ಆಸನ ಮಾಡೋದ್ರಿಂದ ಖಂಡಿತ ನಮ್ಮ ಆ ಹಾರ್ಮೋನಲ್ ಚೇಂಜಸ್ ನ ಬದಲಾಯಿಸೋದಿಕ್ಕಾಗಲ್ಲ ಫ್ಯೂ ಡೇಸ್, ಆದ್ರೆ ನಮ್ಮ ಬಾಡಿಯಲ್ಲಿ ಇರೋ ಚೇಂಜಸ್ ಏನಾಗ್ತಿದೆಯೋ ಅದನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಅಂದ್ರೆ ಕ್ರಾಂಪ್ಸ್, ನೋವು ಬರೋದನ್ನ ಕಂಟ್ರೋಲ್ ಮಾಡ್ಬೋದು. ಆ ಎನರ್ಜಿ ಲೆವೆಲ್ಸ್ ಲೋ ಇರುತ್ತೆ, ಬಟ್ ನಾವು ತಿನ್ನೋ ಆಹಾರದಲ್ಲಿ ನಮ್ಮ ಎನರ್ಜಿ ಲೆವೆಲ್ಸ್ ನ ಇಂಪ್ರೂವ್ ಮಾಡ್ಬೋದು, ಫೆಟಿಗ್ನೆಸ್ ಕಮ್ಮಿ ಮಾಡ್ಕೊಬಹುದು. ಹಾಗೆ ಆ ಮೈಲ್ಡ್ ಎಕ್ಸಸೈಸ್, ಮೈಲ್ಡ್ yoga ಆಸನ ಇಂದ ತುಂಬಾನೇ ಚೇಂಜಸ್ ಮಾಡ್ಕೋಬಹುದು. ಸೊ.
ಎಸ್ಪೆಷಲಿ yoga ಯಾರ್ ತುಂಬಾ ದಿನದಿಂದ ಫಾಲೋ ಮಾಡ್ತಾ ಇದಾರೋ ಅವ್ರು ಆಲ್ರೆಡಿ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಶುರು ಮಾಡೋಕ್ ಮುಂಚೆ ಎಲ್ರಿಗೂನು ಕ್ರಾಂಪ್ಸ್ ಇತ್ತು, ಪೇನ್ ಇತ್ತು, ಲೋಯರ್ ಬ್ಯಾಕ್ ಅಲ್ಲಿ ತುಂಬಾ ಪೇನ್ ಇತ್ತು ಅಂತ ಎಷ್ಟೊಂದ್ ಜನ, ಸುಮಾರು ಜನ ಕ್ಲಾಸಸ್ ಬರ್ತಾ ಇರ್ಲಿಲ್ಲ. ಎರಡ್ ಮೂರ್ ದಿನ ರಜಾ ಹಾಕೋರು. ಬಟ್ ಎರಡ್ ತಿಂಗಳು ಆಗ್ತಾ ಇದ್ದಂಗೆನೆ ಪ್ರತಿಯೊಬ್ಬರದು ಅಟೆಂಡೆನ್ಸ್ ಜಾಸ್ತಿ ಆಗುತ್ತೆ. ಯಾಕೆ? ಪೇನ್ಸ್ ತುಂಬಾನೇ ಕಮ್ಮಿ ಆಗುತ್ತೆ. ಅವ್ರ ದಿನನಿತ್ಯ ಅಭ್ಯಾಸ yoga ಮಾಡ್ತಾ ಇರೋದ್ರಿಂದ ಹಾರ್ಮೋನಲ್ ಚೇಂಜಸ್ ಚೇಂಜ್ ಆಗ್ತಾ ಇರುತ್ತೆ. ಅದ್ ಜೊತೆಗೆ ನಮ್ಮ ಬಾಡಿ ಫಿಸಿಕಲಿ ಕೂಡ ಮೆಂಟಲಿ ಕೂಡ ಇಂಪ್ರೂವ್ ಮಾಡ್ತಾ ಇರೋದ್ರಿಂದ ನಮ್ಮ ಕ್ರಾಂಪ್ಸ್ ಕಮ್ಮಿ ಆಗುತ್ತೆ, ಬ್ಲೋಟಿಂಗ್ ಪ್ರತಿ ಒಂದನ್ನು ಕಮ್ಮಿ ಆಗ್ತಾ ಬರುತ್ತೆ. ಸೊ ಎನರ್ಜಿ ಜಾಸ್ತಿನೇ ಆಗ್ತಾ ಇರುತ್ತೆ. ಸೊ ಬನ್ನಿ ಇವತ್ತು ಆ ಮೈಲ್ಡ್ ಆಗಿ ತುಂಬಾ ಈಸಿಯಾಗಿ ಕಾಂಪ್ಲೆಕ್ಸಿಟಿ ಯಾವ್ದೂ ಇಲ್ದಂಗೆ ಆ ಪೇನ್ ನ ಕೂಡ ಕಮ್ಮಿ ಮಾಡ್ಬೋದು. ಹಾಗೆ ಆ ಈ ಒಂದು ಫಿಸಿಕಲ್ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಮೆಂಟಲ್ ಸ್ಟ್ರೆಸ್ ಕೂಡ ಕಮ್ಮಿ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಮೊದಲನೇದಾಗಿ ನಾವ್ ಮಾಡೋದು ಸೂಕ್ತ ಬದ್ಧ ಕೋನಾಸನ. ಇದಕ್ಕೆ ನಾವೆಲ್ಲರೂ ಮ್ಯಾಟ್ ಮೇಲೆ ಮಲ್ಕೊಳ್ಳೋಣ. ಇದನ್ನ ಬೆಡ್ ಮೇಲೆ ಕೂಡ ಮಾಡ್ಬೋದು. ನಿಧಾನವಾಗಿ ಮಂಡಿನ ಮೇಲಕ್ಕೆ ಚಾಚ್ಕೊಂಡು ಆರಾಮಾಗಿ ನಿಮ್ಮ ಬ್ಯಾಕ್, ನಿಮ್ಮ ಸ್ಪೈನಲ್ ಕಾರ್ಡ್ ನ ಕಂಪ್ಲೀಟ್ ಆಗಿ ಕೆಳಗಡೆ ಹಾಕೊಂಡು ಮಲ್ಕೊಳ್ಳಿ. ಸೊ ನಾವು ಕಾಲ್ ಚಾಚ್ಕೊಂಡಾಗ ಏನಾಗೋಗುತ್ತೆ, ಇಲ್ಲಿ ನಮ್ಮ ಲೋಯರ್ ಮಿಡ್ ಬ್ಯಾಕ್ ಮಧ್ಯದಲ್ಲಿ ಒಂದು ಸ್ಪೇಸ್ ಕ್ರಿಯೇಟ್ ಆಗುತ್ತೆ. ಸೊ ಸೊಂಟ ಜಾಸ್ತಿ ಇನ್ನು ನೋವು ಆಗ್ತಾ ಇರೋರ್ಗೆ ಸ್ಪೇಸ್ ಕೊಡೋದ್ರಿಂದ ನೋವಿನ್ನೂ ಜಾಸ್ತಿ ಅಂತ ಅನ್ಸುತ್ತೆ. ಆಗ ದಯವಿಟ್ಟು ಮಂಡಿನ ಮೇಲಕ್ಕೆ ಎತ್ಕೊಳ್ಳಿ. ಹೀಗ್ ಮಲ್ಕೊಂಡಾಗ ಏನ್ ಮಾಡ್ತೀವಿ, ನಮ್ಮ ಪೆಲ್ವಿಕ್ ಫ್ಲೋರ್ ಮಸಲ್ ಏನ್ ಹೇಳ್ತೀವೋ ಅಂದ್ರೆ ನಮ್ಮ ತೊಡೆಯ ಒಳಭಾಗನ ಸ್ವಲ್ಪ ಲಿಫ್ಟ್ ಮಾಡಿದಾಗ ನಮ್ಮ ಎಂಟೈರ್ ಸ್ಪೈನ್ ಅಂದ್ರೆ ಕಂಪ್ಲೀಟ್ ಆಗಿ ನಮ್ಮ mid back, lower back, upper back complete ಆಗಿ ಮ್ಯಾಟ್ ಮೇಲೆ ರೆಸ್ಟ್ ಆಗುತ್ತೆ ಅಥವಾ ಬೆಡ್ ಮೇಲೆ ರೆಸ್ಟ್ ಆಗುತ್ತೆ. ರೆಸ್ಟ್ ಮಾಡಿದಾಗ ಮಧ್ಯದಲ್ಲಿ ಗ್ಯಾಪ್ ಸ್ಪೈನ್ ನ ಕಂಪ್ಲೀಟ್ ಆಗಿ ಮ್ಯಾಟ್ ಮೇಲೆ ಪ್ರೆಸ್ ಮಾಡ್ತಾ ಇರೋದ್ರಿಂದ. ಸೊ ಈ ರೀತಿ ಫಸ್ಟ್ ಮಲ್ಕೊಳ್ಳಿ. ನಿಮ್ಮ ಪಾದ ಕೆಳಗಡೆ ಇಟ್ಕೊಂಡು ಫಸ್ಟ್ ಬ್ಯಾಕ್ ನ ಈ ರೀತಿ ರಿಲ್ಯಾಕ್ಸ್ ಮಾಡಿ. ನೆಕ್ಸ್ಟ್ ನಿಧಾನವಾಗಿ ಎರಡ್ ಪಾದಾನು ಜೊತೆಗ್ ಬಂದು ಜೊತೆಗ್ ತಗೊಂಡು ಮಂಡಿನ ಸ್ಪ್ರೆಡ್ ಮಾಡಿ. ನಮ್ಮ ಹೀಲ್ಸ್ ನ ಹಿಮ್ಮಡಿ ಎಷ್ಟು ಹತ್ರ ಆಗುತ್ತೋ ಅಷ್ಟು ನಮ್ಮ ತೊಡೆಯ ಭಾಗಕ್ಕೆ ಹತ್ರ ತಗೊಂಡ್ ಬನ್ನಿ. ಈಗ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ, ನಮ್ಮ ತೊಡೆ ಹಿಪ್ ಓಪನ್ ಆಗುತ್ತೆ. ನಮ್ ಯೂಶುವಲ್ ಆಗಿ ನಮಗ್ ಸ್ಟ್ರೆಸ್ ಜಾಸ್ತಿ ಬಿಲ್ಡ್ ಆಗೋದೇ ನಮ್ಮ ಪೆಲ್ವಿಸ್ ಅಲ್ಲಿ, ಆ ಮೆನ್ಸ್ಟ್ರಲ್ ಸೈಕಲ್ಸ್ ಟೈಮ್ ಅಲ್ಲಿ. ಸೊ ಈಗ ನಾವು ರಿಲ್ಯಾಕ್ಸ್ ಮಾಡ್ಬೇಕಾಗಿರೋದು ನಮ್ಮ ಪೆಲ್ವಿಕ್ ಫ್ಲೋರ್ ಮಸಲ್ ನ ರಿಲ್ಯಾಕ್ಸ್ ಮಾಡ್ಬೇಕು, ನಮ್ಮ ತೊಡೆ ಒಳಭಾಗನ ರಿಲ್ಯಾಕ್ಸ್ ಮಾಡ್ಬೇಕು, ನಮ್ಮ ಸೊಂಟನ್ ರಿಲ್ಯಾಕ್ಸ್ ಮಾಡ್ಬೇಕು, ಲೋಯರ್ ಬ್ಯಾಕ್ ಪ್ರೆಷರ್ ಪೇನ್ ಇರುತ್ತೆ ಅದನ್ನ ಕೂಡ ರಿಲ್ಯಾಕ್ಸ್ ಮಾಡ್ಬೇಕು. ಸೊ ಈ yoga ಆಸನ, ಈ ಬದ್ಧಕೋನಾಸನ ಸೂಕ್ತ ಅಂದ್ರೆ ಮಲ್ಕೊಂಡ್ ಮಾಡೋ ಬದ್ಧಕೋನಾಸನ ಇದು ಎಲ್ಲಾನು ರಿಲ್ಯಾಕ್ಸ್ ಮಾಡುತ್ತೆ, ಇನ್ಕ್ಲೂಡಿಂಗ್ ನಿಮ್ಮ ಮೆಂಟಲ್ ಸ್ಟ್ರೆಸ್ ನ ಕೂಡ ರಿಲ್ಯಾಕ್ಸ್ ಮಾಡುತ್ತೆ. ಸೊ ಈ ರೀತಿ ಮಲ್ಕೊಂಡು ನಿಮ್ಮ ಕೈಗಳನ್ನ ನಿಮ್ಮ ತೊಡೆ ಮೇಲಾದ್ರೂ ಸರಿ, ಇಲ್ಲ ಕೈ ಮಂಡಿ ರೀಚ್ ಆದ್ರೆ ಮಂಡಿ ಮೇಲಾದ್ರೂ ಸರಿ ಸ್ವಲ್ಪ ಪುಷ್ ಮಾಡ್ತಾ ಕಂಪ್ಲೀಟ್ ಆಗಿ ನಿಮ್ಮ ಸ್ಪೈನ್ ನ ರೆಸ್ಟ್ ಮಾಡ್ತಾ ಮೇಲಕ್ ನೋಡಿ, ಇಲ್ಲ ಅಂದ್ರೆ ನಿಧಾನವಾಗಿ ಕಣ್ಣ ಆರಾಮ ಕ್ಲೋಸ್ ಮಾಡ್ಕೊಂಡು ಬ್ರೀದ್ ಇನ್ ಬ್ರೀದ್ ಔಟ್ ತುಂಬಾನೇ important. Breathe in breathe out ಮೇಲೆ ಫೋಕಸ್ ಮಾಡ್ತಾ ಒಂದ್ ಹತ್ ಕೌಂಟ್ ಮಾಡೋಣ.
One, two, three, four, five, six, seven, eight, nine and ten. ಹತ್ತು ಕೌಂಟ್ ಆದ್ಮೇಲೆ ನಿಧಾನವಾಗಿ ಕಣ್ಗಳನ್ನ ಓಪನ್ ಮಾಡಿ, ನಿಮ್ ಕಾಲ್ಗಳನ್ನ ನಿಧಾನವಾಗಿ ಜೊತೆಗ್ ತಗೊಂಡ್ ಬನ್ನಿ. ರಿಲ್ಯಾಕ್ಸ್ ಮಾಡಿ, ಫೀಲ್ ಮಾಡಿ. ನಿಮ್ಮ ಹಿಪ್ ಓಪನ್ ಆಗ್ತಾ ಇದ್ದಂಗೆನೆ ಸ್ವಲ್ಪ ಏನೋ ಒಂದು ರಿಲ್ಯಾಕ್ಸ್ ಆಗಕ್ ಶುರು ಆಗಿರುತ್ತೆ ನಿಮ್ಮ ಪೆಲ್ವಿಸ್ ಮಸಲ್ ಮೇಲೆ ಅಥವಾ ನಿಮ್ಮ ತೊಡೆಯ ಒಳಭಾಗದಲ್ಲಿ, ಸೊಂಟದ ಕೆಳಗಡೆ ಕೂಡ ರಿಲ್ಯಾಕ್ಸ್ ಆಗಕ್ ಶುರು ಆಗುತ್ತೆ. ಹತ್ ಕೌಂಟ್ ಆದ್ಮೇಲೆ ರಿಲ್ಯಾಕ್ಸ್ ಮಾಡಿ, ಮತ್ತೆ ಇದನ್ನೇ ಇನ್ನೊಂದ್ಸಲ ಅಥವಾ ಎರಡ್ ಸಲ ರಿಪೀಟ್ ಮಾಡಿ. ಇದು ನಮ್ಮ ಮೊದಲನೇ ಎಕ್ಸರ್ಸೈಸ್ ಆಯ್ತು. ಈಗ ನಮ್ಮ ನೆಕ್ಸ್ಟ್ ಪವನ ಮುಕ್ತಾಸನ. ಈಗ ಇದೇ ಪೊಸಿಷನ್ ಅಲ್ಲಿ ನಿಂತ್ಕೊಂಡು ಬೆನ್ನನ್ನ ಕಂಪ್ಲೀಟ್ ಆಗಿ ಕೆಳಗಡೆನೆ ಹಾಗೆ ರೆಸ್ಟ್ ಮಾಡ್ತಾ ಈಗ ನಿಧಾನವಾಗಿ ನಮ್ಮ ಪಾದನ ಮೇಲಕ್ಕೆ ಎತ್ಕೊಂಡ್ ಬರೋಣ. ಸೊ ಮೇಲಕ್ ಬಂದಾಗ ನಮ್ಮ ಮಂಡಿ ಏನಿದೆಯೋ ಅದು ನಮ್ಮ ಎದೆ ಭಾಗದ ಹತ್ರ ಬರ್ಬೇಕು. ಎಷ್ಟಾಗುತ್ತೋ ಅಷ್ಟು ತಗೊಂಡ್ ಬನ್ನಿ. ಆಗ್ಲಿಲ್ಲ ಅಂದ್ರೆ ಇಲ್ಲಿಗೂ ಸ್ಟಾಪ್ ಮಾಡಿ ನೀಟಾಗಿ ಇದನ್ನ ಹಗ್ ಮಾಡ್ಕೊಳ್ಳಿ. ಕಾಲ್ನ ಹಗ್ ಮಾಡಿದಾಗ ಏನಾಗುತ್ತೆ, ಪ್ರೆಷರ್ ಕಾಲ್ ಹಿಂದಕ್ಕೆ ಹೋಗಲ್ಲ, ಸ್ವಲ್ಪ ಮುಂದೆನೆ ಇರುತ್ತೆ. ಪ್ರೆಷರ್ ನಿಮ್ಮ ಕೆಳಭಾಗದಲ್ಲಿ ಪ್ರೆಷರ್ ಕೊಡ್ತಾ ಇರ್ತೀವಿ. ಸೊ ಬ್ಲೋಟಿಂಗ್ ಏನಾದ್ರೂ ಇದ್ರೆ ಅಥವಾ ಕ್ರಾಂಪ್ಸ್ ಏನಾದ್ರೂ ಕೆಳಗಡೆ ಇದ್ರೆ, ಈಗ ಲೋಯರ್ ಬ್ಯಾಕ್ ಅಲ್ಲಿ ಪೇನ್ ಆಗ್ತಾ ಇರತ್ತೆ ಆ ಟೈಮಲ್ಲಿ, ಇದು ಎಲ್ಲಾನು ರಿಲ್ಯಾಕ್ಸ್ ಮಾಡುತ್ತೆ ಈ ಪವನ ಮುಕ್ತ ಆಸನ. ಸೊ ಪ್ರೆಸ್ ಮಾಡಿ, ಪ್ರೆಷರ್ ಕೊಡಿ, ನಿಮ್ಮ ಕೆಳಭಾಗದಲ್ಲಿ ಪ್ರೆಷರ್ ಕೊಟ್ಟು ನಮ್ಮ ಸ್ಪೈನಲ್ ಕೂಡ ಕೆಳಗಡೆ ಯಾವ್ದು ಗ್ಯಾಪ್ ಇರಲ್ಲ, ಕಂಪ್ಲೀಟ್ ಆಗಿ ಸೆಲ್ಫ್ ಮಸಾಜ್ ಮಾಡ್ತಾ ಇರ್ತೀವಿ. ಸೊ ನಿಧಾನವಾಗಿ ಹೀಗೇ ಲಿಫ್ಟ್ ಮಾಡ್ತಾ ಈಗ ಹೋಲ್ಡ್ ಮಾಡೋಣ ಈ ಒಂದು ಪ್ರೆಷರ್ನ. ಮತ್ತೆ ನೀವು ಕಣ್ಗಳನ್ನ ಕ್ಲೋಸ್ ಮಾಡ್ಕೊಬಹುದು. ಹಾಗೆ ಬ್ರೀದ್ ಇನ್ ಬ್ರೀದ್ ಔಟ್ ಮೇಲೆ ಫೋಕಸ್ ಮಾಡಿ. One, two, three, four, five, six, seven, eight, nine. ನಿಮ್ಮ ಲಾಸ್ಟ್ ಕೌಂಟ್ ಹೋಲ್ಡ್ ಮಾಡಿ. ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾ ನಿಧಾನವಾಗಿ ಕಾಲ್ಗಳನ್ನ ಮುಂದಕ್ಕೆ ರೆಸ್ಟ್ ಮಾಡಿ. ಸೊ ಇದನ್ನು ಕೂಡ ಹತ್ ಕೌಂಟ್ ಆದ್ಮೇಲೆ ಒಂದ್ ಸೆಟ್ ಆಯ್ತು ಅಂತ ಸ್ಟಾಪ್ ಮಾಡೋ ಅವಶ್ಯಕತೆ ಇಲ್ಲ. ರಿಲ್ಯಾಕ್ಸ್ ಮಾಡಿ, ಮತ್ತೆ ಇದನ್ನ ಮತ್ತೊಂದ್ ಸೆಟ್ ಅಥವಾ ಇನ್ನೂ ಎರಡ್ ಸೆಟ್ ಮಾಡಿ ರಿಲ್ಯಾಕ್ಸ್ ಮಾಡಿ.
ನಿಧಾನವಾಗಿ ಮೇಲಕ್ಕೆದ್ದೇಳಿ. ಈಗ ಕಾಲ್ಗಳನ್ನ ಮುಂದಕ್ಕೆ ಚಾಚ್ಕೊಂಡು ಕುತ್ಕೊಳ್ಳೋಣ. ಇದು ನಮ್ಮ ಮೂರನೇ ಆಸನ, ಪಶ್ಚಿಮೋತ್ತನಾಸನ. ಸೊ ನಾವು ಪೀರಿಯಡ್ಸ್ ಟೈಮ್ ಅಲ್ಲಿ ಮಂತ್ಲಿ ಮೆನ್ಸ್ಟ್ರಲ್ ಸೈಕಲ್ಸ್ ಅಲ್ಲಿ ಫಾರ್ವರ್ಡ್ ಬೆಂಡಿಂಗ್ ಅಂದ್ರೆ ನಿಂತ್ಕೊಂಡು ಆ, ತಲೆನ ಬಗ್ಗೋದಾಗ್ಲಿ ಅಥವಾ ಆ ಸೊಂಟನ ಕಂಪ್ಲೀಟ್ ಆಗಿ ಮೇಲಕ್ಕೆ ಎತ್ತೋದು, ಅಂದ್ರೆ ಕಾಲ್ಗಳನ್ನ ಮೇಲಕ್ಕೆ ಚಾಚ್ಕೊಂಡು ಸೊಂಟ ಕೂಡ ಮೇಲಕ್ಕೆ ಎತ್ತೋದು, ಅಂದ್ರೆ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ರಿವರ್ಸಲ್ ಆರ್ಡರ್ ಅಲ್ಲಿ ಇರಬಾರ್ದು. ಸೊ ಅದನ್ ಬಿಟ್ಟು ಮೈಲ್ಡ್ ಆಗಿ ಎನಿ ಸ್ಟ್ರೆಚಸ್, ಸ್ವಲ್ಪ ಫಾರ್ವರ್ಡ್ ಬೆಂಡಿಂಗ್ ಕಂಫರ್ಟ್ ಆಗಿದ್ರೆ, ಈಗ ಈಗ ಮಾಡೋ ಆಸನ ಕೂಡ ತುಂಬಾನೇ ಬ್ಯಾಕಲ್ಲಿ ಪೇನ್ ಆಗ್ತಾ ಇದೆ, ನನಗ್ ಆಗದೇ ಇಲ್ಲ ಮಾಡೋದಕ್ಕೆ ಅನ್ನೋರು ಇದನ್ನ ಡ್ರಾಪ್ ಮಾಡ್ಬೋದು. ಅಥವಾ ಆಗತ್ತೆ ಅನ್ನೋರು ಈ ಆಸನ ಮಾಡೋದ್ರಿಂದ ಕಂಪ್ಲೀಟ್ ಆಗಿ ಲೋಯರ್ ಬ್ಯಾಕ್ ಮೇಲೆ ಪ್ರೆಷರ್ ಏನಿರುತ್ತೋ ಆ ಟೈಮಲ್ಲಿ ಅದನ್ನ ರಿಲೀಸ್ ಮಾಡೋದಕ್ಕೆ ಈ ಒಂದು ಆಸನ ತುಂಬಾನೇ ಹೆಲ್ಪ್ ಮಾಡುತ್ತೆ. ಬನ್ನಿ ಜೊತೆಗೆ ಮಾಡೋಣ. ಮೊದ್ಲು ಸೊಂಟನ ಕಂಪ್ಲೀಟ್ ಆಗಿ ರೇಸ್ ಮಾಡಿ, ಅಂದ್ರೆ ನಮ್ಮ ಚೆಸ್ಟ್ ನ ಕೂಡ ಲಿಫ್ಟ್ ಮಾಡಿರ್ತೀವಿ, ಸ್ಪೈನ್ ಕಂಪ್ಲೀಟ್ ಆಗಿ ಸ್ಟ್ರೇಟ್ ಆಗಿ ಇಟ್ಕೊಂಡಿರ್ತೀವಿ. ಕುತ್ಕೊಂಡ್ ಮಾಡೋದಿರ್ಲಿ ಇಲ್ಲ ನಿಂತ್ಕೊಂಡ್ ಮಾಡಿದಾಗ ಯಾವುದೇ ಒಂದು ಪೋಸ್ಚರ್ ನಮ್ದು ಹೀಗಿರ್ಬಾರ್ದು. ಹೀಗಾಗ್ತಿದೆ ಅಂದ್ರೆ ಅರ್ಥ ನಾವು ನಮ್ಮ ಪ್ರೆಷರ್ ನ ಲೋಡ್ ಮಾಡ್ತಾ ಇದೀವಿ. ಎಲ್ಲಿ? ನಮ್ಮ ಅಪ್ಪರ್ ಬ್ಯಾಕ್ ಮೇಲೆ ಪ್ರೆಷರ್ ಲೋಡ್ ಹಾಕ್ತಿದೀವಿ, ಶೋಲ್ಡರ್ಸ್ ಮೇಲೆ ಹಾಕ್ತಾ ಇದೀವಿ, ಕುತ್ತಿಗೆ ಮೇಲೆ ಹಾಕ್ತಿರ್ತೀವಿ. ಪ್ರೆಷರ್ ಯಾವಾಗ್ಲೂ ಅಲ್ಲಿ ಇರ್ಲೇಬಾರ್ದು. ಪ್ರೆಷರ್ ಯಾವಾಗ್ಲೂ ಈಕ್ವಲ್ ಆಗಿ ತಗೊಳ್ಳೋ ರೀತಿಯಲ್ಲಿ ಇರ್ಬೇಕು. ಸೊ ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ ನಿಮ್ಮ ಬೆನ್ನನ್ನ. ಈಗ ಬ್ರೀದ್ ಇನ್ ಮಾಡ್ತಾ ಕೈಗಳನ್ನ ಮೇಲಕ್ ಚಾಚೋಣ. ಸೊ ಕೈಗಳ ಮೇಲಕ್ ಹೋಗ್ತಾ ಇದ್ದಂಗೆನೆ ಕಂಪ್ಲೀಟ್ ಆಗಿ ನಮ್ಮ ಅಬ್ಡೊಮೆನ್ ಇಂದ ಹಿಡಿದು ನಮ್ಮ ಚೆಸ್ಟ್ ವರ್ಗುನು ಮಸಲ್ಸ್ ಸ್ಟ್ರೆಚ್ ಆಗುತ್ತೆ. ಬ್ರೀದ್ ಇನ್ ಮಾಡ್ಕೊಂಡು ನಿಧಾನವಾಗಿ ಕಾಲುಗಳ ಕಡೆ ನಮ್ಮ ಕೈಗಳನ್ನ ಚಾಚೋಣ. ಸೊ ಫ್ಲೆಕ್ಸಿಬಿಲಿಟಿ ಇದ್ದವ್ರು ಟಚ್ ಮಾಡಕ್ ಆಗತ್ತೆ, ಆಗ್ಲಿಲ್ಲ ಅನ್ನೋರು ಯೋಚನೆ ಮಾಡ್ಬೇಡಿ. ಕೈಗಳನ್ನ ನಿಮ್ಮ ಶಿನ್ ಬೋನ್ ಅಂದ್ರೆ ಕಾಲಿನ ಮೇಲೆ ಇಟ್ಕೊಳ್ಳಿ ಅಥವಾ ಮಂಡಿ ಮೇಲ್ ಕೂಡ ಇಟ್ಕೋಬಹುದು. ಆದ್ರೆ ಬೆನ್ನನ್ನ ಮಾತ್ರ ಹೀಗೆ ರೌಂಡ್ ಮಾಡಕ್ ಹೋಗ್ಬೇಡಿ, ಬೆನ್ ಫ್ಲಾಟ್ ಆಗೇ ಇರ್ಲಿ. ಸೊ ಆಗತ್ತೆ ಅನ್ನೋರು ನಿಧಾನವಾಗಿ ಮುಂದಕ್ಕೆ ಹೋಗಿ. ಕಾಲ್ಗಳ್ ನಂಗ್ ಚಾಚಕ್ ಆಗ್ತಿಲ್ಲ, ಪೇನ್ ಬರ್ತಿದೆ ಅಂತ ಅನ್ಸಿದ್ರೆ ಸ್ಲೈಟ್ ಆಗಿ ನಿಮ್ಮ ಮಂಡಿನ ಬೆಂಡ್ ಮಾಡಿ, ಇಲ್ಲಿ ಒಂದ್ ಆರ್ಚ್ ಕ್ರಿಯೇಟ್ ಆಗುತ್ತೆ. ಇಷ್ಟ ಆರ್ಚ್ ಕ್ರಿಯೇಟ್ ಆದ್ರೂ ಪರವಾಗಿಲ್ಲ. ನಿಧಾನವಾಗಿ ಈ ಒಂದು ಪೋಸ್ಚರ್ ನ ಹೋಲ್ಡ್ ಮಾಡಿ. ಪ್ರೆಷರ್ ಲೋಯರ್ ಬ್ಯಾಕ್ ಮೇಲೆ ಇರ್ಬೇಕು, ಮಿಡ್ ಬ್ಯಾಕ್ ಅಥವಾ ಅಪ್ಪರ್ ಬ್ಯಾಕ್ ಮೇಲೆ ಖಂಡಿತ ಇರಬಾರ್ದು. ಬನ್ನಿ ಜೊತೆಗೆ ಹೋಲ್ಡ್ ಮಾಡೋಣ. One, two, three, four, five, six, seven, eight. Breathe in, breathe out ಮೇಲೆ ಫೋಕಸ್ ಮಾಡ್ತಾ ಇರಿ. Nine, and ten. ನಿಧಾನವಾಗಿ ಮೇಲ್ ಬಂದಿ. ಪಕ್ಕದಲ್ಲಿ ಪಿಲ್ಲೋ ಇದೆ. ಈ ಒಂದು ಸ್ಟ್ರೆಚ್ ಮಾಡ್ತಾ ಪಿಲ್ಲೋ ಏನಾದ್ರೂ ಇದ್ರೆ ಆ ಪಿಲ್ಲೋನ್ ಕೂಡ ನೀವು ನಿಮ್ಮ ತೊಡೆ ಮೇಲೆ ಹೀಗೆ ಇಟ್ಕೊಂಡು ಫಾರ್ವರ್ಡ್ ಸ್ಟ್ರೆಚ್ ಮಾಡ್ತಾ ನಿಧಾನವಾಗಿ ಹೀಗೆ ರಿಲ್ಯಾಕ್ಸ್ ಕೂಡ ಮಾಡ್ಬೋದು. ಪಿಲ್ಲೋ ಏನಾದ್ರೂ ಹೈ ಪಿಲ್ಲೋ ಇತ್ತು ಅಂದ್ರೆ ಪಿಲ್ಲೋನ ಇಟ್ಕೊಂಡು ಹಾಗೆ ರಿಲ್ಯಾಕ್ಸ್ ಮಾಡಿ. ಲೋಯರ್ ಬ್ಯಾಕ್ ಮೇಲೆ ಸ್ಟ್ರೆಚ್ ಕೂಡ ಆಗ್ತಾ ಇರುತ್ತೆ. ಇಲ್ಲಿ ಪ್ರೆಷರ್ ಇಲ್ಲೇ ನಿಮ್ಮ ಮಸಲ್ಸ್ ನ ರಿಲ್ಯಾಕ್ಸ್ ಕೂಡ ಮಾಡ್ತಾ ಇರುತ್ತೆ. ನಿಮ್ಮ ಕಾಲಿನ ಮೇಲೆ ಕೂಡ ಸ್ಟ್ರೆಚ್ ರಿಲೀಸ್ ಮಾಡ್ತಾ ಇರುತ್ತೆ. ಅದ್ರ ಜೊತೆಗೆ ನೀವು ರೆಸ್ಟ್ ಕೂಡ ಮಾಡ್ತಾ ಇದ್ದಾಗ ಏನಾಗೋಗುತ್ತೆ, ನಿಮ್ಮ ಮೆಂಟಲ್ ಸ್ಟ್ರೆಸ್ ನಿಧಾನವಾಗಿ ಕಮ್ಮಿ ಆಗ್ತಾ ಬರುತ್ತೆ. ಇದು ನಮ್ಮ ಮೂರನೇ yoga ಆಯ್ತು. ಈಗ ನಾಲ್ಕನೇದು ವಿಪರೀತ ಕರಣಿ. ಸೊ ಮತ್ತೆ ಎಲ್ರು ಮ್ಯಾಟ್ ಮೇಲ್ ಮಲ್ಕೊಳ್ಳೋಣ. ಈಗ ಗೋಡೆ ಕಡೆಗೆ ಹೋಗೋಣ. ಸೊ ಈ ನಮ್ಮ ಪಾಶ್ಚರ್ ಏನ್ ಮಾಡುತ್ತೆ, ನಮ್ಮ ಕಾಲ್ಗಳನ್ನ ಮೇಲಕ್ ಹಾಕೋಕೆ ಗೋಡೆ ಸಹಾಯ ಬೇಕು. ನಿಧಾನವಾಗಿ ಕೆಳಗಡೆ ಮಲ್ಕೊಂಡು ಕಾಲ್ಗಳನ್ನ ಮೇಲಕ್ ಹೀಗೆ ಚಾಚ್ತೀನಿ. ಇಲ್ಲಿ ನನ್ ಕಾಲ್ ಮೇಲಕ್ ಹೋಗೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಏನ್ ಮಾಡುತ್ತೆ, ನನ್ನ ಕಾಲ್ಗಳಿಗೆ ಕಂಪ್ಲೀಟ್ ಆಗಿ ಸರ್ಕ್ಯುಲೇಟ್ ಆಗುತ್ತೆ. ಅಂದ್ರೆ ನನ್ನ ತೊಡೆಯ ಒಳಭಾಗ ಕೂಡ ಸರ್ಕ್ಯುಲೇಟ್ ಆಗ್ತಿದೆ, ಪೆಲ್ವಿಸ್ ಕೂಡ ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನ್ ನೀಟಾಗಿ ಬರ್ತಾ ಇದೆ, ನನ್ನ ಸೊಂಟದವರ್ಗುನು ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗ್ ಆಗ್ತಾ ಇದೆ. ಸೊ ಕಾಲಲ್ಲಿ ಏನಾದ್ರೂ ಹೆವಿನೆಸ್ ಇದ್ರೆ ಆ ಹೆವಿನೆಸ್ ನ ಕಮ್ಮಿ ಮಾಡುತ್ತೆ ಈ ಒಂದು ಆಸನ. ಇದು ತುಂಬಾನೇ ಬೆನಿಫಿಷಿಯಲ್ ಆಸನ. ಸರ್ಕ್ಯುಲೇಷನ್ ಬ್ಲಡ್ ಕೆಳಗಡೆ ಬರೋದ್ರಿಂದ ನಮ್ಮ ಲೆಗ್ ಇಶ್ಯೂಸ್, ಇನ್ಫ್ಲಮೇಷನ್ಸ್ ಇಲ್ಲ ಏನಾದ್ರೂ ನೋವಿದ್ರೆ ಅದು ಕೂಡ ಕ್ರಮೇಣವಾಗಿ ಕಮ್ಮಿ ಆಗುತ್ತೆ. ಸೊ ಬನ್ನಿ ಇಲ್ಲಿ ಆರಾಮಾಗಿ ಮಲ್ಕೊಳ್ಳಿ, ಕೈಗಳನ್ನ ಕೆಳಗಡೆ ಇಟ್ಕೊಳ್ಳಿ, ಇಲ್ಲ ಕೈನ ತೊಡೆ ಮೇಲಾದ್ರೂ ಇಟ್ಕೊಂಡು ಮೇಲೆ ಸೀಲಿಂಗ್ ನೋಡ್ತಾ ಇರಿ. ಸೀಲಿಂಗ್ ನೋಡ್ತಾ ನಿಮ್ಮ ಬ್ರೀದಿಂಗ್ ಮೇಲೆ ಫೋಕಸ್ ಮಾಡ್ಲೇಬೇಕು ನೀವು. One, two, three, four. ಈ ಫೋರ್ ಕೌಂಟ್ ಆಗ್ತಾ ಇದ್ದಂಗೆನೆ ನಿಮ್ಗೆ ಬ್ಲಡ್ ಕೆಳಗಡೆ ರಶ್ ಆಗ್ತಾ ಇರೋದು ಆಲ್ರೆಡಿ ಫೀಲ್ ಆಗ್ತಾ ಇರುತ್ತೆ. ಕಾಲೆಲ್ಲ ಏನೋ ಒಂಥರ ಹೆವಿ ಹೆವಿ ಅನ್ಸಕ್ ಶುರು ಆಗುತ್ತೆ, ಅದನ್ನ ಫೀಲ್ ಮಾಡಿ. Six, seven, eight, nine and ten. Count ಮುಗೀತು ಅಂತ ತಕ್ಷಣ ಪಟ್ ಅಂತ ಕಾಲ್ ಕೆಳಗಡೆ ಇಟ್ಕೊಂಡು ಬರಕ್ ಹೋಗ್ಬೇಡಿ. ಸ್ವಲ್ಪ ನಿಧಾನವಾಗಿ ಅಲ್ಲೇ ಇದ್ದು ಇನ್ನು ನೆಕ್ಸ್ಟ್ ಕೌಂಟ್ ಕಂಟಿನ್ಯೂ ಮಾಡ್ತೀರಾ, ನೆಕ್ಸ್ಟ್ ಸೆಟ್ ಕಂಟಿನ್ಯೂ ಮಾಡ್ತೀರಾ ಅಂದ್ರೆ ಅಲ್ಲೇ ಇದ್ದು ನೆಕ್ಸ್ಟ್ ಸೆಟ್ ಕಂಟಿನ್ಯೂ ಮಾಡಿ. ಇಲ್ಲ ಅಂದ್ರೆ ಒಂದ್ ಎರಡು ಬ್ರೀದ್ ಇನ್ ಬ್ರೀದ್ ಔಟ್ ಆದ್ಮೇಲೆ ನಿಧಾನವಾಗಿ ಮಂಡಿನ ಮರ್ಚ್ತಾ ಕಾಲುಗಳನ್ನ ಸ್ಲೋ ಆಗಿ ಸೈಡ್ ಡ್ರಾಪ್ ಮಾಡಿ, ಡ್ರಾಪ್ ಮಾಡಿ ಮತ್ತೆ ಮೇಲಕ್ ಬನ್ನಿ. ಇದು ಸೇಫ್ ಎಕ್ಸಿಟ್, ಅಂದ್ರೆ ಆರಾಮಾಗಿ ಎಕ್ಸಿಟ್ ಮಾಡೋ ಒಂದು ವಿಧಾನ. ಕಾಲ್ನ ಸಡನ್ ಕಾಲ್ ತೆಗಿತೀರಾ ಕೆಳಗಡೆ ಅಂದ್ರೆ ಬ್ಯಾಕ್ ಇಂಜ್ಯೂರ್ ಆಗುತ್ತೆ, ಇಲ್ಲ ಕುತ್ತಿಗೆ ಇಂಜ್ಯೂರ್ ಮಾಡ್ಕೊಳ್ತೀರಾ. ಸೊ ನಿಧಾನವಾಗಿ ಕೆಳಗಡೆ ಬನ್ನಿ. ಸೊ ಈ ನಾಲ್ಕು ಯೋಗಾಸನ ಏನ್ ನೋಡಿದ್ರು ಇದನ್ನ ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಲೋಯರ್ ಬ್ಯಾಕ್ ಮೇಲೆ ಪೇನ್ ತುಂಬಾನೇ ಗ್ರಾಜುಯಲ್ ಆಗಿ ಅಲ್ಲ, ಎರಡ್ ಮೂರ್ ವಾರದಲ್ಲೇನೆ ನಿಮ್ಗೆ ಪೇನ್ ಕಮ್ಮಿ ಆಗೋದು ಕೂಡ ಕಾಣಿಸುತ್ತೆ. ಸೈಕಲ್ಸ್ ಟೈಮ್ ಅಲ್ಲಿ ನಮ್ಮ ಹಾರ್ಮೋನ್ಸ್ ತುಂಬಾನೇ ಬದಲಾವಣೆ ಆಗ್ತಾ ಇರುತ್ತೆ. ಸೊ ಆ ಟೈಮ್ ಅಲ್ಲಿ ಮೆಂಟಲ್ ಸ್ಟೇಟ್ ನಮ್ಮ ಆ, ನಮ್ಮ ಒಂದು ಕಂಟ್ರೋಲ್ ಅಲ್ಲಿ ಇರಲ್ಲ ಖಂಡಿತವಾಗ್ಲೂ. ಆದ್ರೆ ಈ ಒಂದು ಪ್ರಾಕ್ಟೀಸಸ್ ಮಾಡೋದ್ರಿಂದ, ಅದ್ರ ಜೊತೆಗೆ ಆಹಾರ ತುಂಬಾನೇ ಇಂಪಾರ್ಟೆಂಟ್ ಅಂತ ಇಂಪಾರ್ಟೆಂಟ್ ರೋಲ್ ತಗೊಳುತ್ತೆ. ಸೊ ನಾನು ಎಕ್ಸರ್ಸೈಸ್ ಮಾಡ್ತೀನಿ, ಆಹಾರ ಕಂಟ್ರೋಲ್ ಮಾಡಲ್ಲ ಅಂದ್ರೂ ಬಾಡಿಯಲ್ಲಿ ಚೇಂಜಸ್ ಹಂಗೇನು ಕಂಡು ಬರಲ್ಲ. ಸೊ ಅದನ್ನ ಕಂಡು ಬರ್ಬೇಕು ಅಂದ್ರೆ ನಮ್ಮ ಆಹಾರ ಕೂಡ ಯಾವ ಲೆವೆಲ್ ತಗೋಬೇಕು, ಎಷ್ಟ್ ತಗೋಬೇಕು, ಆ ಟೈಮಲ್ಲಿ ಏನ್ ತಗೋಬೇಕು ತಗೊಳ್ಳೋದ್ರಿಂದ. ಸೊ ಈಗ ಫಸ್ಟ್ ಫೇಸ್ ಅಲ್ಲಿ ಆಹಾರ ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಬೇಕಾಗಲ್ಲ. ಆ ಟೈಮಲ್ಲಿ ನಮ್ಗೆ ಎನರ್ಜಿ ತುಂಬಾ ಕಮ್ಮಿ ಇರುತ್ತೆ. ಎನರ್ಜಿ ಜಾಸ್ತಿ ಮಾಡೋದಕ್ಕೆ ಏನ್ ತಗೋಬೇಕು ಆ ಟೈಮಲ್ಲಿ ತಗೋಬೇಕು. ಸೊ ಒಂದ್ ಮೂರ್ ನಾಲ್ಕ್ ದಿನ ಆದ್ಮೇಲೆ ಎನರ್ಜಿ ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಯಾವ ತರ ಆಹಾರ ತಗೊಂಡ್ರೆ ಒಳ್ಳೇದು, ಆ ಆಹಾರನ ತಗೋಬೇಕು. ಸೊ ಈ ರೀತಿ ಆಹಾರ ಆಗ್ಲಿ ಅಥವಾ ನೀರಾಗ್ಲಿ, ಎಕ್ಸಸೈಸಸ್, ಇದು ಮೂರು ಜೊತೆಗ್ ಸೇರಿ ರೆಸ್ಟ್ ತುಂಬಾನೇ ಅಗತ್ಯ. ಈ ಎರಡು ದಿನ ರೆಸ್ಟ್ ತಗೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಸೊ ಇದು ಎಲ್ಲಾನು ಒಂದು ಹಾಲಿಸ್ಟಿಕ್ ಅಪ್ರೋಚ್ ಆದಾಗ lifestyle ಚೇಂಜ್ ಆಗುತ್ತೆ. ಆ lifestyle ಚೇಂಜ್ ಆಯ್ತು ಅಂದ್ರೆ ಹೆಲ್ತ್ ತುಂಬಾನೇ ಬೆಟರ್ ಆಗುತ್ತೆ, ಇಂಪ್ರೂವ್ ಆಗುತ್ತೆ. ಹೆಲ್ತ್ ಇಂಪ್ರೂವ್ ಆಯ್ತು ಅಂದ್ರೆ ನಿಮ್ಗೆ ಗೊತ್ತು, ನೀವು ಮಾಡ್ತಾ ಇರೋದೆಲ್ಲ ಪಾಸಿಟಿವ್ ಆಗಿ ಆಗ್ತಾ ಇದೆ ಅಂತ ಅರ್ಥ. ಸೊ ಈ ರೀತಿ ಎಕ್ಸಸೈಸಸ್ನ ಪ್ರಾಕ್ಟೀಸ್ ಮಾಡಿ, ನಿಮ್ ಬಾಡಿಯಲ್ಲಿ ಚೇಂಜಸ್ನ ನೋಡಿ, ಮೆಂಟಲ್ ಸ್ಟೇಟ್ ಕೂಡ ಇಂಪ್ರೂವ್ ಮಾಡ್ಕೊಳ್ಳಿ. ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ ಜೊತೆಗೆ ಮಾಡಿ. ಮತ್ತೆ ಬರ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.